ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಈಗಾಗಲೇ ನಾನು ಒಂದು ಬೆಳಿಗ್ಗೆ ಒಂದು ವಿಡಿಯೋ ಹಾಕಿದ್ದೆ, ಈ ಫಸ್ಟ್ನೇ ಟಾಸ್ಕಿಂದ ಹೇಗಿರುತ್ತೆ, ಯಾರೆಲ್ಲ ಆಟ ಆಡ್ತಾರೆ ಅಂತೇಳಿ ಮ ನಿಮಗೆ ಮೊದಲೇ ಅಪ್ಡೇಟ್ ಮಾಡಿದ್ದೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಒಂದ್ಸಲ ನೋಡಿ, ಕರೆಕ್ಟಾಗಿ ಅಕ್ಯುರೇಟಾಗಿ ಅಪ್ಡೇಟ್ ಮಾಡಿದ್ದೆ ನಾನು, ಯಾರೆಲ್ಲ ಈ ಗೇಮ್ ಆಡ್ತಾರೆ ಅಂತ ಹೇಳಿ. ಇನ್ನಷ್ಟು ಇದೇ ಥರ ಅಪ್ಡೇಟ್ಗಾಗಿ ಮರದೇ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಮನೆ ಈಗ ಹದಿನೈದನೇ ವಾರಕ್ಕೆ ಕಾಲಿಟ್ಟಿದೆ. ಇನ್ನೊಂದು ಇನ್ನೇನು ಫಿನಾಲೆ ಕೂಡ ತುಂಬ ಹತ್ರವಾಗಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಈ ವಾರ ಅಂತೂ ಎಲ್ಲ ಕಂಟೆಸ್ಟೆಂಟ್ಗಳಿಗಂತೂ ತುಂಬಾ ಇಂಪಾರ್ಟೆಂಟ್ ವಾರ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈ ವಾರ ಏನಾದರೂ ಟಾಸ್ಕ್ಗಳು ಗೆದ್ದು ಎಲ್ಲ ಗೆದ್ದರೆ ಡೈರೆಕ್ಟ್ ಟಿಕೆಟು ಫಿನಾಲೆ ಪಡ್ಕೊಂಡು ಅವರು ಫಿನಾಲೆಗೆ ವಾರಕ್ಕೆ ಎಂಟ್ರಿ ಕೊಡ್ತಾರೆ ಅಂತ ಹೇಳ್ಬೋದು. ಅದಲ್ಲದೆ ಈ ವಾರ ಟಾಸ್ಕ್ ಕೂಡ ಸುಮ್ಮನೆ ಮಾಮೂಲಾಗಿರಲ್ಲ ಅಂತ ಹೇಳ್ಬೋದು. ಎಲ್ಲ ಹೈ ವೋಲ್ಟೇಜ್ ಟಾಸ್ಕ್ಗಳು ಅಂತಲೇ ಹೇಳ್ಬೋದು. ಅದಲ್ಲದೆ ಈ ವಾರ ಈಗಾಗಲೇ ಬಿಗ್ ಬಾಸ್ ಮನೆಯಲ್ಲಿ ಫಸ್ಟ್ ಟಾಸ್ಕ್ ಕೂಡ ಕಂಪ್ಲೀಟ್ ಆಗಿದೆ ಅಂತಲೇ ಹೇಳ್ಬೋದು. ಸ್ಟಾರ್ಟ್ ಕೂಡ ಆಗಿದೆ, ಈ ಟಾಸ್ಕ್ ಕಂಪ್ಲೀಟ್ ಕೂಡ ಆಗಿದೆ. ಅದಲ್ಲದೆ ಈ ಟಿಕೆಟ್ ಫಿನಾಲೆ ಫಸ್ಟ್ ಟಾಸ್ಕ್ ಬಂದು ಇದು ಟಿಕೆಟ್ ಫಿನಾಲೆ ಅಲ್ಲ, ಅದು ಬದಲು ಇದು ಯಾರೆಲ್ಲ ಟಿಕೆಟ್ ಹೋಮ್ ಪಡ್ಕೊಂಡಿದ್ದಾರೆ ನೋಡ್ರಿ, ಯಾರ್ಯಾರು ಅಂತಂದರೆ ರಜತ್ ಅವ್ರು ಯಾರ್ಯಾರು ರಜತ್ ಅವ್ರು ಈ ವಾರ ಮನೆಗೆ ಕ್ಯಾಪ್ಟನ್ ಆಗಿದ್ದಾರೆ. ಅವ್ರು ಯಾರ್ಯಾರು ಟಿಕೆಟ್ ಹೋಮ್ ಅಂತ ಕೊಟ್ಟಿದ್ದಾರೆ ನೋಡ್ರಿ, ಯಾರ್ಯಾರಿಗೆ ಅಂತಂದರೆ ಭವ್ಯಗೌಡವ್ರಿಗೆ ಕೊಟ್ಟಿದ್ದಾರೆ ಟಿಕೆಟ್ ಹೋಮ್ ಅಂತೇಳಿ, ಚೈತ್ರ ಕುಂದಾಪುರ ಅವ್ರಿಗೆ ಕೊಟ್ಟಿದ್ದಾರೆ, ಮೋಕ್ಷಿತ್ ಅವ್ರಿಗೆ ಕೊಟ್ಟಿದ್ದಾರೆ, ಹನುಮಂತ ಅವ್ರಿಗೆ ಕೊಟ್ಟಿದ್ದಾರೆ, ಹಾಗೆ ಗೌತಮಿ ಅವ್ರಿಗೆ ಕೊಟ್ಟಿದ್ದಾರೆ. ಇವರು ಐದು ಜನಕ್ಕೆ ಟಿಕೆಟ್ ಹೋಮ್ ಅಂತೇಳಿ ಕೊಟ್ಟಿದ್ದಾರೆ. ಈ ಟಿಕೆಟ್ ಹೋಮಲ್ಲಿ ಇರೋರು ಟಿಕೆಟ್ ಫಿನಾಲೆ ರೌಂಡಲ್ಲಿ ಆಡ್ಬೇಕಲ್ಲ ಆಡ್ಬೇಕಂತಂದರೆ ಇವ್ರು ಈ ಟಾಸ್ಕ್ನಲ್ಲಿ ಗೆಲ್ಬೇಕು ಇವರು. ಅದೇ ಆಗಿರುತ್ತೆ ಈ ಟಾಸ್ಕ್ ಒನ್ನು. ಈ ಟಾಸ್ಕ್ನಲ್ಲಿ ನೋಡಿರ್ಬೋದು, ನಾನು ನಿಮ್ಗೆ ಆಗಲೇ ಹೇಳ್ದಾಗ ಐದು ಜನ ಆಡ್ತಾರೆ ಸ್ಟಾರ್ಟಿಂಗು. ಯಾರು ಅಂತಂದರೆ ಗೌತಮಿ, ಭವ್ಯಗೌಡ, ಹನುಮಂತು, ಗೌತಮಿ ಹಾಗೆ ಚೈತ್ರ ಕುಂದಾಪುರ ಅವರು. ನೀವು ಫೋಟೋ ನೋಡ್ಬೋದು, ಈ ಐದು ಜನ ಈ ಟಾಸ್ಕ್ ಆಡ್ತಾರೆ, ಐದು ಜನ ಆಡ್ತಾರೆ. ಈ ಟಾಸ್ಕ್ ಏನಂತಂದರೆ ಬಿಗ್ ಬಾಸ್ ಕಾಲ್ ಕಾಲಕ್ಕೆ ಬಾಲ್ಗಳನ್ನ ಒಸಿತಾ ಹೋಗ್ತಾರೆ, ಅದನ್ನೆಲ್ಲ ಇವ್ರು ಕಲೆಕ್ಟ್ ಮಾಡ್ಕೊಂಡು ಆ ಬಾಲ್ಗಳನ್ನ ಅವ್ರು ಕೊಟ್ಟಿರೋ ಬಾಸ್ಕೆಟಲ್ಲಿ ಕಲೆಕ್ಟ್ ಮಾಡ್ಕೊಬೇಕು ಇವರು. ಅಷ್ಟೇ ಅಲ್ಲ, ಈ ಟಾಸ್ಕ್ನಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂತಂದರೆ ಆ ಕಲೆಕ್ಟ್ ಮಾಡ್ಕೊಂಡು ಬಾಲ್ನ ಇವ್ರು ಕಾಪಾಡ್ಕೊಂಡು ಹೋಗ್ಬೇಕು. ಹೌದು, ಆ ಬಾಸ್ಕೆಟ್ ಒಳಗೆ ಎಷ್ಟು ಬಾಲ್ಸ್ ಇದಾವೋ ಅದು ಮೇನ್ ಮುಖ್ಯ ಆಗುತ್ತೆ ಈ ಟಾಸ್ಕ್ನಲ್ಲಿ. ಅದಲ್ಲದೆ ಅದಲ್ಲದೆ ಇನ್ನೊಬ್ರು ಬಂದು ಇವ್ರು ಬಾಸ್ಕೆಟ್ ಇರೋ ಬಾಲ್ಸ್ ಎಲ್ಲ ತೆಳಗೆ ಚೆಲ್ಬೋದು, ಅವ್ರು ತಗೊಂಡು ಹೋಗ್ಬೋದು, ಇದೆಲ್ಲ ಇರುತ್ತೆ ಈ ಗೇಮ್ನಲ್ಲಿ. ಆದರೆ ಬಿಗ್ ಬಾಸ್ ಕೊಟ್ಟಿರೋ ಬಾಲ್ಸ್ನ ಯಾರು ಅತಿ ಹೆಚ್ಚು ಕಲೆಕ್ಟ್ ಮಾಡ್ಕೊಂಡು ಅವ್ರ ಬಾಕ್ಸ್ ಬಾಸ್ಕೆಟ್ನಲ್ಲಿ ಕೊನೆ ಮಟ್ಟ ಬಜಾರ್ ಆಗೋ ಮಟ್ಟ ಇಟ್ಕೊಂಡಿರ್ತಾರೋ, ಆ ಬಾಸ್ಕೆಟಲ್ಲಿ ಯಾರು ಅತಿ ಹೆಚ್ಚು ಬಾಲ್ಸ್ ಕಲೆಕ್ಟ್ ಮಾಡ್ಕೊತಾರೋ ಬಜಾರ್ ಆಗೋ ಮಟ್ಟ ಅವ್ರು ಈ ಟಾಸ್ಕ್ನ ವಿನ್ ಆಗುತ್ತಾರೆ ಅಂತ ಹೇಳ್ಬೋದು. ಈ ಟಾಸ್ಕ್ನ ನೋಡ್ಬೋದು ಅಂತ ಈ ಟಾಸ್ಕ್ ಅಂತ ಹೈ ವೋಲ್ಟೇಜ್ ಆಗಿದೆ ಅಂತ ಹೇಳ್ಬೋದು. ಈ ಮೊದಲೇ ಟಾಸ್ಕ್ನ ಬಂದು ಟಿಕೆಟ್ ಫಿ ಟಿಕೆಟ್ ಹೋಮ್ ಅಂತ ಯಾರ್ಯಾರು ಪಡ್ಕೊಂಡಿದ್ದಾರೆ ನೋಡ್ರಿ, ರಜತ್ ಅವ್ರು ಯಾರನ್ನ ಟಿಕೆಟ್ ಹೋಮ್ ಅಂತ ಕೊಟ್ಟಿದ್ದಾರೆ ಐದು ಜನ, ಅವ್ರು ಆಡ್ತಾರೆ. ಆ ನಂತರ ಇವ್ರಿಗೆ ಹೆಲ್ಪಿಗೋಸ್ಕರ ಎದಕ್ಕೋಸ್ಕರ ಗೊತ್ತಿಲ್ಲ, ಮಂಜಣ್ಣ ಹಾಗೂ ಧನರಾಜ್ ಅವ್ರು ಬಂದು ಕೂಡ ಆಟ ಆಡ್ತಾರೆ. ನೀವು ನೋಡ್ಬೋದು ಅರ್ಧಗಂತ ಹೈ ವೋಲ್ಟೇಜ್ ಇದೆ, ಭವ್ಯ ಗೌತಮಿ ಅವ್ರು ಬಿಡಿಸಿದಾರೆ ನೋಡಿರ್ಬೋದು. ಅದೇ ಈ ಟಾಸ್ಕ್ ಅಂತ ಹೈ ವೋಲ್ಟೇಜ್ ಆಗಿದೆ ಅಂತ ಹೇಳ್ಬೋದು. ಎಲ್ಲರಿಗೂ ಟಿಕೆಟ್ ಟು ಹೋಮಿಂದ ಟಿಕೆಟ್ ಟು ಫಿನಾಲೆ ರೌಂಡಿಗೆ ಹೋಗ್ಬೇಕಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಅದೇ ಟಾಸ್ಕ್ ಆಗಿದೆ ಇದರಲ್ಲಿ. ಇದು ಟಿಕೆಟು ಫಿನಾಲೆ ಟಾಸ್ಕ್ ಅಲ್ಲ, ಟಿಕೆಟು ಫಿನಾಲೆ ಟಾಸ್ಕ್ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಬಂದು ಯಾರೇ ಟಿಕೆಟ್ ಹೋಮಿಂದ ಟಿಕೆಟು ಫಿನಾಲೆ ಯಾರ್ಯಾರು ಬರಬೇಕು ಆ ರೌಂಡಿಗೆ ಅನ್ನೋದ್ರ ಬಗ್ಗೆ ಈ ಟಾಸ್ಕ್ ಆಗಿದೆ. ಅದಕ್ಕೋಸ್ಕರ ನೋಡಿರ್ಬೋದು ಹನುಮಂತ ಅವ್ರನ್ನ ಮಂಜಣ್ಣ ಅವ್ರು ಹನುಮಂತ ಅವ್ರನ್ನ ರೆಫರ್ ಮಾಡ್ತಾರೆ ಟಿಕೆಟ್ ಟಿಕೆಟು ಫಿನಾಲೆ ರೌಂಡಿಗೆ ಇವ್ರು ಕರ್ಕೊಬೇಕಂತೇಳಿ. ಮಂಜಣ್ಣ ಅವ್ರು ಹೇಳ್ದೆ ಹೇಳ್ತಾರೆ, ಆದರೆ ಕಂಪೇರ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೀವು ನೋಡಿರ್ಬೋದು ವಿಡಿಯೋದಲ್ಲಿ ಅವರು ತ್ರಿವಿಕ್ರಮ್ ಅವ್ರನ್ನ ಕಂಪೇರ್ ಮಾಡ್ತಾರೆ ಈ ವ್ಯಕ್ತಿತ್ವ ಬಗ್ಗೆ. ನಿನ್ನ ವ್ಯಕ್ತಿತ್ವ ಕಂಪೇರ್ ಮಾಡಿದ್ರೆ ನಿನ್ನ ವ್ಯಕ್ತಿತ್ವ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ ಮಂಜಣ್ಣ ಅವರು. ಅದಕ್ಕೆ ತ್ರಿವಿಕ್ರಮ್ ಅವ್ರಿಗೆ ತುಂಬಾ ಸಿಟ್ಟು ಬರುತ್ತೆ ಅಂತ ಹೇಳ್ಬೋದು.
ಯಾರು ಯಾರ ಬಗ್ಗೆ ಮಾತಾಡ್ತೀವಿ, ಯಾವ ವ್ಯಕ್ತಿತ್ವ ಬಗ್ಗೆ ಮಾಡ್ತೈತೆ ಗುರು ಅಂತೇಳಿ ಇವ್ರ ಬಗ್ಗೆ ತುಂಬ ಹೈ ವೋಲ್ಟೇಜ್ ಜಗಳ ಆಗ್ತಂತಲೇ ಹೇಳ್ಬೋದು. ನೀವು ನೋಡಿರ್ಬೋದು, ತ್ರಿವಿಕ್ರಮ್ ಅವ್ರು ಎದೆ ಬಟ್ಟಿ ಬೇರೆ ಹೇಳ್ತಾರೆ ಅವರಿಗೆ, ಎದೆ ತಟ್ಟಿ ಬೇರೆ ಹೇಳ್ತಾರೆ ಮಂಜಣ್ಣ ಅವರಿಗೆ, ತೂ ಅಂತ ಬೇರೆ ಹೇಳ್ತಾರೆ ತ್ರಿವಿಕ್ರಮ್ ಅವರು ಮಂಜಣ್ಣ ಅವರಿಗೆ. ಅದಲ್ಲದೆ ಏಕವಚನದಲ್ಲಿ ಯಾವತ್ತು ತ್ರಿವಿಕ್ರಮ್ ಅವರು ಏಕವಚನದಲ್ಲಿ ಮಂಜಣ್ಣ ಅವ್ರನ್ನ ಕರೆದಿರಲ್ಲ, ಈ ಸಲ ಏಕವಚನದಲ್ಲಿ ಕೂಡ ಮಾತಾಡಿಸ್ತಾರೆ, ಬೈತಾರೆ ಅಂತಲೇ ಹೇಳ್ಬೋದು ತ್ರಿವಿಕ್ರಮ್ ಅವ್ರು ಮಂಜಣ್ಣ ಅವರಿಗೆ. ಮೂಲಗಳ ಮಾಹಿತಿ ಪ್ರಕಾರ ಈ ಟಾಸ್ಕ್ನ ಹನುಮಂತವ್ರು ಭಾಳ ಅತಿ ಹೆಚ್ಚು ಬಾಲ್ ತೊಗೊಂಡು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ನಿಮಗೆ ಈ ರೌಂಡ್ನಲ್ಲಿ ಯಾರು ಗೆಲ್ಲಬೇಕಿತ್ತು? ಮಂಜಣ್ಣ ಹಾಗೂ ತ್ರಿವಿಕ್ರಮ್ ಜಗಳದ ಬಗ್ಗೆ ನಿಮಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಬಾಯ್.